ூர் பவுனியதன்றிக்கி கிடத மாலின் அண்ணக மாலின நம்ம பல்லவி அடித்தாள் கோல மத்தினு கூல நம்ம பல்லவிட் தண்ண ಕೋಲಾ ಮುಟ್ಟಿನ ಕೋಲೋದು ನಿಲುವಿನ ಮ್ಯಾಲಿನ ಮಸರ ಕೆಳಗ ಬಿಂದಾರ ಕೆಸರ ನಿಲುವಿನ ಮ್ಯಾಲಿನ ಮಸರ ಕೆಳಗ ಬಂದಾರ ಕೆಸರ ನಮ್ಮ ಪಲ್ಲವೇ ಬಸರ

ಆಹಾ ಜಮಖಂಡಿ ಬಸ್ ಸ್ಟಾಳಗ ಜಗಳಾತ ಬಣ್ಣ ಹತ್ತಿ ಲಾಜದಾಗ ಬಗಿ ಹರತ ಮಂಡ ಮೂಗಿ ಹೆಣ್ಣಿ ಇಲ್ಲ ನಮ್ ಸುತ್ತ ಇಂಥವ್ರು ಇದಾವ ರೀ ಜಗತ್ನ್ಯಾಗ ಹೋರಿ ನೀವು ಎಲ್ಲ ಗೌಡ್ರಿಂದ ಒಬ್ರು ಇಂಥವ್ರು ಇರ್ತಾರೆ ಹ ಏನು ಸುದೀಪ್ ಹೇಳವ್ರ ಪದ ಹಾಡ್ರಿ ಅವ್ರು ಎದ್ದೆ ಬಂದ್ರಿ ಹೌದು ನೋಡಿ ಹೆಂಗ್ ಮತ್ತು ಹೊಲಿ ನಮ್ಮ ಕಂಪನಿ ಎಲ್ಲಿ ಹೊಲಿಸಿದ್ರಪ್ಪ ಅರಿ ఇక్కడ నిన్న మగ రాజా కథ వ్యాడ రుమాన సుమాన గల్ హాల మారి భీ నిల్గా హాలరతిని దీని మారి భరత నిల్గా పన్న ನೀನೇ ಹಾಡವನ ಅವನು ಬಿಟ್ಟೆ ಹೋತಿನ ಸಾಕು ಯಾ ಮಾಡಬೇಕು ಹೌದು ಏನು ಅಚ್ಚಿವ ಹೌದು ಅಲ್ಲ ಏನು ರಿ ಲಕ್ಕರಿ ಅದಲ್ಲ ಮೈಕ್ ಅದಕ್ಕೆ ಕೊಡಲಾಗಿದ್ದೆನಾ ನಿಮ್ಮ ಒತ್ತೈ ಕೊಟ್ಟಿ ಕಿಂಗ್ ಆಯ್ತು ನಾವು ಪ್ರಶ್ನೆ ಹಾ ಇಲ್ಲಿ ಇಡತನ ಮನೋರಂಜಕ್ ಅವನು ಸಾರ ಜೋಲಿ ಬೀಗತ ಹಿ ನೀ ಬೇಕೋ

सोरे काल मर काल आर कले आरो घोले मूर्ति मुंत बिल मूर्ति મોહગા સ્વંતંબલ તલાવા એ બોરુંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંં கேரே காலை ஆவரு கோலே போறார்க்கு ஆவது கோலே வயசை ருத்தன துடுதீ முகல மூலிகோல் ಅವ ವೈಯಸ್ಸೈರತ್ತನ ದುಡುದು ಕಕ್ಕಿ ಮುಗದ ಮ್ಯಾಲ ಮುಲಿಗಿ ಕುಂತೀವಿ हिड़िशर ड़ी शर्मोली माड़ी पोली खड़ी हिड़ी शर्मोलीसार जोलेग हिड़ी देखो प्याले संसार जोलेग इड़ी देखो प्याले मरदर ದು ಕಟ್ಟಿ ಮುಗುದ ಮ್ಯಾಲ ಮೂಲಿಗೆ ಕುಂತಿ ಹಾಕತ ಮುಗುದ ಮ್ಯಾಲ ಮೂಲಿಗೆ मोली कूली गाड़ी हिड़ रोली संसार सोले जगत हिड़ तो संसार सोले जगत हिदारेरे आगोद ಕುಂತಿ ಹಾಡದ ತಾಯಿ ತಂದೆನು ಮರಕಿ ತೌ ತೌ ಮಕ್ಕಳ ಸುಖದಾಗ ಕುಂತಿ ಹಾಡದ ಮ್ಯಾಲ ಮೂಲಿಗೆ ಕುಂತಿ हेलो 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 चलो क्या कलर नीना को अम्मा बस तब हरली क्या हुआ

भक्ति माहगी मैच सोरे साथी ये माड़ी गुरुव भक्ति माही मेची सोले सा चले संसार जोले में सही सब को प्यारे संसार जोले में सही सब को प्यारे मुरलर केले ले कले आंगन पोरे मुरलर के ले कले आंगन पोरे पर्वती नोड़ भक्ति खातर कंटे हड़ल के रुआस्ती नोडर भक्ती कातर कंटेगे होडद रुस्ती मेल अपन नौन कणीली हेल बी मालपन ओड्यान कणीली हेलबी संसार चोले बगट हिड़क बे संसार चोले बेग हिड़दारेरे काले आगोदेदारेरे ನಿನ್ನ ಭಕ್ತಿ ಮಾಳಿಂಗ ರಾಯ ಭಕ್ತಿ ಮಾಡ್ತಿದ್ದ ಶ್ರೀಡಿಯಾಣ ಮಸದಾಗ ಅವಾಗ ಶಿವ ಪಾರ್ವತಿ ಮರ್ತ್ಯಕ್ಕೆ ಬಂದ್ರು ಮರ್ತ್ಯಕ್ಕೆ ಬಂದ ಮೇಲೆ ಮಾಳಪ್ಪನ ಭಕ್ತಿ ನೋಡಿ ಏನ್ ಕೇಳ್ತಿ ಕೇಳ ಕೊಡ್ತೀನಂದ್ರ ಅವರು ಏನಪ್ಪಾ ಹೆಂಗತ್ತಾರ ಕೇಳು ನೆಚ್ಚಿನಿಮಾಗೆ ನಿನ್ನ ಭಕ್ತಿ ಕಡಿತನಕ್ಕ ಕೀರ್ತಿ ಕೇಳಿಲ್ಲ ಕೊಡ್ತೀನಿ ಇದು ಕ್ಷಣದಲ್ಲಿ ಮಾಡಪ್ಪ ನೀನು ಕೇಳಿಲ್ಲ ಕೊಡ್ತೀನಿ ಇದೆ

ಬರುತ್ತಿ ಮಗನೇ ನಿನ್ನ ಪೂರ್ತಿ ಏ ದೇವಳಿಗೆ ಹಬ್ಬಕ್ಕೆ ಮುಂಡಸ ಬರುತ್ತೆ ನನಗ ಆಗುದು ಮನಕ್ ಶಾಂತಿ ಏ ಹುಲ್ ಜಂಟಿ ಆಗ ಕಟ್ಟುವ ಜಗೀಲಿ ಗುರು

ಒಂದ್ ಜನಪದ ಅಂದ್ರೆ ಇಟ್ಟ ಚಂದ ಹಾಡಿ ಚಂದ ಮಾತಾಡಿ ಈಗ ಅವು ಕೊಡ್ಬೇನ್ ಹತ್ತದೆ ಅಂದ್ರೆ ಮತ್ತೆ ಕೆಡ್ತದೆ ಕೆಲಸ ಗೆದ್ದಿತ್ತು ನೀ ಭಾಳ ಗೆದ್ದಿ ಬಿಡು ಹಾಡಮಿಟ್ಟು ಮನಸ್ಸಿಗೆ

ನೀಡಿ ಚಾ ಚೋಡ ಹಾ ಚೋಡ ಸಾಕು ನಿಮ್ಮ ಅಪ್ಪ ಊರಾಗ ಮೇಂಬಾರ ತಿರುಗತ ಬುಲ್ಟ ಗಾಡಿ ಮೇಲೆ ಕುರ್ಕುರ್ ನೋಡಲಿ ಹಂಗೆ ಹಟ್ಟಿ ಫುಲ್ ನನಗ ಇನ್ನೊಂದ ಇಲ್ರಿ ಅದು ಬರ್ತಿತ್ ನಾ ಹಾಡ್ತಿದ್ದೇವ್ ದೇವ್ರು ತರ ತಿಳ್ಕೊಬೋ ಪಟ್ಟಿ ಅಂಗಡಿ ಪಾರು ಇಟ್ಟು ಇತ್ತ ಕೊಡುವ ಚೋರು

ಗೌಡ್ರ ನೀವ್ ಹಾಡಿಂದ ಕಾಕಾಗೋಳಿ ಎರಡು ಮಾತ್ ಹೇಳ್ತೀನಿ ಸಿಟ್ಟಿ ಬರಬೇಡ್ರಿ ಕಣ್ಣನ ನೀರು ಎರಡು ಮಾತು ಮಾತ್ ಹೇಳ್ತೀನಿ ಬ್ಯಾಡಪ್ಪ ಹಾಡಿ ಹಾಡ್ಸಕ್ ಕೊಡೋ ಅಂತ ಕೊಡಮ್ಮ ಅವ್ನು ಮುಗಿಲ್ರಿ ಹಾಡೋದು ಲಾವಣ್ಯ ನಿನ್ನ ಬರ್ತೈತಿ ಪುಣ್ಯ ಲಂಗಣ್ಯ ನಿನ್ನಂಬರ್ ಕೊಟ್ಟಿ ಪುಣ್ಯಕ್ಕೆ ನನಗ್ ನಂಬರ ಗೌಡ್ರ ಎಪ್ಪ ನೀ ಗೌಡರ ಕೊಡುವ ನನಗ ಒಳ್ಳೆ ಪದ ಹಾಡಿದ್ರಿ ಹೌದೌದು ಹೌದಾ ವರ್ ಕೊತ್ತಾರ ಇಪ್ಪ ನಿಮ್ಮ ಹಬ್ಬದವ್ರ್ ಕೊತ್ತಾರ ಹೇಳ ಬೇಡ್ರಿ ಆಯ್ತ್ರಿ ಟೈಮ್ ಆಗ್ತಾವ್ರಿ ಬಂಧುಗಳೇ ಇಷ್ಟ ಪ್ರೀತಿ ಬಾಳ ನಗನ್ ನಗತ ಕೊತ್ತಿದಿರಿ ನಿಮ್ಗೆ ಯಾಕೆ ದುಃಖದ ಮಾತು ಹೇಳ್ಬೇಕಾಗಿತ್ತು ಅಂದ್ರೆ ಬಡತನ ಸಂಸಾನ ಶ್ರೀಮಂತರ ಮಕ್ಕಳಾಗಿ ಹುಟ್ಟಬೇಕಂತ ಹೊರತಾಗಿ ಬಂಧುಗಳೇ ಬಡವರು ಮಕ್ಕಳಾಗಿ ಹುಟ್ಟಬಾರದು ಶ್ರೀಮಂತನ ಸುಳೆ ಆಗುವಕ್ಕಿಂತಲೂ ಬಡವನ ಹೆಂಡತಿ ಆಗುದು ಲೇಸು ಯಾಕೆ ನಿಮಗೊಂದು ಮಾತು ಹೇಳ್ತೀನಿ ಬಂಧುಗಳ ವಿಚಾರ ಮಾಡ್ರಿ ಕೈ ಮುಗಿತಿನಿ ಶಾಂತರಿ ಸಂಸಾರ ದುಡಿದ್ರು ಹೊಟ್ಟಿ ತುಂಬಿ ದುಡೀಲಿ ಕುಪ್ಪಸ ಮಕ್ಕಳು ಎಳೆ ನಂಬದೈತಿ ಮಂದಿ ಮನಿ ಮುಸರಿ ತಿಕ್ಕಿ ತಂದಿ ತೀರ್ ಹೋಗಿದ ಮಂದಿ ಮನಿ ಮುಸರಿ ತಿಕ್ಕಿ ತಾಯಿ ಒಳ್ಳ ಸಾವ್ರಿ ತಂದು ತುತ್ತಾಕಿ ತಾಯಿ ಜೋಪಾನ ಮಾಡಿದ್ರು ಮಕ್ಕಳಿ ಜೋಪಾನ ಮಾಡಿದ ಅವಳಿ ಜವಳಿ ಹಂಗ ರಾಮಣ್ಣ ಲಕ್ಷ್ಮಣಂತರ ಇಬ್ರು ಗಂಡಸ ಮಕ್ಕಳು ಹುಟ್ಟಿದ್ರು ನಮ್ಮ ಮನಿಯೊಳಗ ಕಿರಿಕಿರಿ ಮಾಡಕತ್ತಾನ ಹುಡುಗರುಗಳ ಜಗಳ ಬರಕತ್ತಾನ ತಮ್ಮನ್ನು ಕರ್ಕೊಂಡು ಹೊಲಕ್ ಹೋಗಪ್ಪ ಬಡತನ ಸಂಸಾರ ಸಂಸ್ತಿ ಹೊಟ್ಟಿ ತುಂಬತೈತಿ ಭಗವಂತ ಮಕ್ಕಳು ಹೇಳಿ ನಮ್ಮದಾದೆಪ್ಪ ತಮ್ಮ ಇಟ್ಟೆ ಬಿಟ್ಟರೆ ಉಡಾಳಾತನ ತಮ್ಮ ಹೊಲಕು ಕರ್ಕೊಂಡು ಹೋಗೋ ಅಂತ ಹೇಳಿದ್ರು ಯಾಕೆ ತಾಯಿ ಅಂತ ತಿಳ್ಕೊಂಡು ಕಿಶನ್ ಅಣ್ಣ ಹೆಗನ ಮೇಲೆ ಕೊಳ್ಳಿ ಇಟ್ಕೊಂಡ್ ಕಿಶನ್ ತಮ್ಮನ್ನು ಹೊಲಕು ಕರ್ಕೊಂಡು ಹೋದ ಹೋಗುವಂತ ಟೈಮ್ ದಾಗ ಹೊಲದಾಗಿರ್ತಕ್ಕಂಥ ಕಂಟಿ ಕೆಡೋದು ಹಣ್ಣು ಅಡ್ಡಿಗೆ ಮುಳ್ಳ

ಕೇಳಿ ಓಡೋಗಿ ತಮ್ಮ ಅಣ್ಣ ಕರೀದ ಅಣ್ಣ ಹಗಲ ಮೇಲೆ ಕೊಳ್ಳಿ ಇಟ್ಕೊಂಡು ಓಡಿ ಬಂದು ನಿಂತು ನೋಡ್ದ ಏ ಬಂಗಾರದ ಹಾಂಡಿ ಹಚ್ಚತ್ತ ಮತ್ ಚಲೋ ಐತಂದ ಏಣ ಊಟ ಮಾಡೋ ನಾವು ಕಟ್ಟಿ ರೊಟ್ಟಿ ಕಾರಳಿ ಹಿಂಡಿ ಕೊಟ್ಟಳ ಊಟ ಮಾಡಿ ಕಿಸಿ ನಾವು ಹೋಗಿ ಬಂಗಾರದ ಹಾಂಡಿ ಸುದ್ದಿ ಮುಡ್ಸೋನು ಅಣ್ಣ ಬಾ ಊಟ ಮಾಡೋಣ ತಿತ್ ಕೂಸ ನೋಡ್ ಹುಚ್ಚು ಸುಳಿ ಮಗ ಅಣ್ಣ ಏ ತಮ್ಮ ನೀ ಊಟ ಮಾಡು ಹೊಲಕ್ ಒಂದು ಕಂಟಿ ಮೂಲ ಕಂಟಿ ಕಡ್ದು ಊಟ ಮಾಡ್ತೀನಿ ಅಂದ ತಮ್ಮ ಬಂಧುಗಳ ವಿಚಾರ ಮಾಡ್ರಿ ಅಣ್ಣಗ ತಿಳಿಲಿ ತಮ್ಮಗ ತಿಳಿಲಿಲ್ಲ ಈ ಬಂಗಾರ ಗಂಟದ ಹಿಗ್ಲೆ ಖುಷಿ ಇತ್ತು ತಮ್ಮ ಹಣ್ಣು ಮನದಾಗ ಹೊಂಚಾಕ್ಲಕ್ಕ ತಮ್ಮಗೆ ಬಂಗಾರದ ಗಂಟೆ ಹತ್ತದ ಅರ್ಧ ಪಾಲ ತಮ್ಮಗೆ ಹೊತ್ತದ ಅರ್ಧ ಪಾಲ ಬರ್ತದ ಬರ್ತದತ್ತ ಮನದಾಗ ಹೊಂಚಾಕದ ಈ ಪಾಲ ಪೂರ ಬಂಗಾರ ಹಾಂಡೆ ನನಗೆ ಬರಬೇಕ ಮಣದಾಗ ಹೊಂಚಾಕದ ಯಣ ಆ ಯಾವಾಗಾದ್ರೂ ಕಡದ ಮೂಳೆ ಹಚ್ಚವ್ ನೀನೇದಿ ಆ ಯಾವಾಗಾದ್ರೂ ಕಡ್ಯಾವ್ ನೀನೇದಿ ಆಯ್ ರಟ್ಟಿ ಕಟ್ಟಡ ಊಟ ಮಾಡ್ ಬಾರೋ ಎಣ್ಣ ಏ ತಮ್ಮ ನೀ ಊಟ ಮಾಡೋ ತಿಳಿಯುವಂತ ಮಾತಲ್ಲ ನೀ ಊಟ ಮಾಡು ಒಂದ್ ಕಂಟಿ ಮೂಲ ಆಗಿದೆ ಕಂಠಿ ಕಡದ ಊಟ ಮಾಡುತ್ತ ಸಮಾಧಾನ ಆಗಲ್ಲ ತಂದ ಆ ಯಾಕಾಗಲ್ಲ ನಾತ ಕಳ್ಕೊಂಡು ಬುತ್ತಿ ಕಟ್ಟಿರತಕ್ಕಂಥ ಬುತ್ತಿ ಬೀಚ್ ಕಿಸಿಂದ ಕಟ್ಟಿರೊಟ್ಟಿ ಕಾರೆ ಹಿಂಡಿ ತಗೊದ ಬಾಯಾಗ ತುತ್ತಾಕ್ಕೋತಿತ್ತು ಕೂಸ ಪಗಲ ಮ್ಯಾಲ ಇರ್ತಕ್ಕಂಥ ಕೊಡ್ಲಿತ್ತ ತಮ್ಮನ ಕೈ ಕಡದ ಬಂದಗುಳೆ ತಮ್ಮನ ಕೈ ಕಡದ ತಮ್ಮತಿತ್ತು ಏ ಅನಾ ಏನು ಮೋಸ ನೋ ಕಾಸಿ ಬೆಳ್ಳಿ ತಗೋ ಬಂದ್ಯಾರ ತಗೋ ಎಲ್ಲಾ ಹೊಲ ತಗೋ ಮನಿ ತಗೋ ಗೌರ ಮನ್ಯಾಗ ಜೀಟ ಇಟ್ಟ ಅದಿಟ್ಟು ಬಂಗಾರ ನೀನೆ ತಗೋರೋ ಏನ ನನ್ನ ಜೀವ ಉಳಿಸೋ ಎಣಾತಿತ್ತು ಕೂಸಾ ಏ ಮಗನ ಬಿಟ್ಟ ನಿಂದ್ರದಪ್ಪ ಅಲ್ಲ ಓದ್ತಾಯ್ತು ಅರ್ಧಪ್ಪ ಅಲ್ಲಿ ನನಗ್ ಬರ್ತದಂತ ಕಳ್ಕೊಂಡು ಬಿದ್ದಿರ್ತಕ್ಕಂತ ಕಳ್ಳಿ ತೊಂದ ಎತ್ ಹೊಡೆದ್ ಬಿಟ್ಟ ರುಂಡ್ ಒತ್ತಟ್ಟಾಯ್ತು ದಂಡು ಒತ್ತಟ್ಟಾಯ್ತು ಬಂದುಗಳೇ ರುಂಡ ತಟ್ಟೈತು ದಂಡ ತಟ್ಟಾಯ್ತು ಯಾರೇ ನೋಡಿ ಗಿಡ ತಿಳ್ಕೊಂಡು ಕೈಯಾಗಿರ್ತಕ್ಕಂತ ಕಡ್ಲಿ ಹೋಗದ ಒಂದು ಕೈಯಾಗ ರುಂಡಿಡ್ದ ಒಂದ್ ಕೈಯಾಗ ದಂಡ ಕಡು ಹೊಲ್ದಾಗಿರ್ತಕ್ಕಂಥ ಕಣಕಿ ಬನಮೆ ಆಗ ತಮ್ಮನ್ ಹೆಣ ನೋಡ್ರಿ ಒಂದೇ ತಮ್ಮ ಹೆಣ ಮುಚ್ಚಿಟ್ಟ ಮಂದಿ ಮನಿ ಗೌಡ್ರು ಮನಿ ಮುಸ್ರಿ ತಿಕ್ಕಿಲಾ ಕಾಶಿ ಏ ಕಾಶಿ ನಿನ್ನ ಮಕ್ಳು ಒಂಥರ ಹೋಳ್ಗಿ ಹುಗ್ಗಿ ಅಣ್ಣ ಸಾರ ಕೊಟ್ಟಿ ಕೊಟ್ಟಿದ್ರು ಮನಿಗೋದ್ರು ಹೋದ್ರ ಮಕ್ಳಿಲ್ಲ ಹೊಲ್ದಾಗ ಮಕ್ಳು ಅದ್ರು ಕರ್ಕೊಂಡು ಊಟ ಮಾಡಿದ್ರು ನಂದು ಆನಂದ ಅಥವಾ ಹೊಟ್ಟೆ ತಿಳ್ಕೊಂಡು ಅನ್ಕೊಂಡು ಬುತ್ತಿ ಕಟ್ಕೊಂಡು ಗೌರವ ನನ್ನ ಬುತ್ತಿ ಕಟ್ಕೊಂಡು ಸೀದಾ ಹೊಲಕ್ಕೆ ಬಂದು ಏನ್ ತಾಯಿ ಬಂದು ಹೊಲಕ್ ಬಂದು ನಿತ್ತಿ ನೋಡಿದಳು ಯಪ್ಪ ರಾಮ ನೀ ಒಬ್ನೇ ಅದಿಯಪ್ಪ ಲಕ್ಷ್ಮಣ್ ಎಲ್ಲ ನೋತಂಗ್ಳು ದೋಸ್ತರು ಬಂದಿದ್ರು ದೋಸ್ತರು ಕೂಡ ಮ್ಯಾಗಿನ ಹೊಲ ನೋಡಿ ಬರ್ತೇನೆ ತೊಯ್ಯನ ಕಾಶಿ ನೀ ಯಾಕ ಬಂದಿ ಇಂತ ಬಿಸಿಲಾಗತ್ತಂದ ಗೌಡ್ರ ಮನೆಯಾಗ ಬುತ್ತಿ ಕಟ್ಟಿದ್ರು ನನ್ನ ಜೀವ ಕೇಳಿದ ಹೊಲಕ್ ಬಂದಿನಪ್ಪ ಕೈಕಾಲ ಮಾರಿ ತಕ್ಕೊರೋಕಂದ ಊಟ ಮಾಡಕತ್ತಿ ಅತ್ತಂದ್ಳು ಬುತ್ತಿ ಬೀಚ್ ಮಗನಿಗೆ ಉಳ್ಳಾಕ ಕೊಟ್ಲು ಉಣುವಂತ ಟೈಮ್ ಹಿರಿ ಮಗನಿಗೆ ನೆತ್ತಿಗೆ ಇರ್ತಕ್ಕ ಹಿರಿಯ ಮಗನಿಗೆ ನೆತ್ತಿ ನೆತ್ತಗೆರ್ತು ತುಂಬಿರ್ತಕ್ಕಂತ ಕೂಡ ಎಲ್ಲಿತ್ತು ಬನಿಮಿ ದಂಡಿಗೆ ಇಟ್ಟಿದ್ದ ಊಟಕ್ಕೆ ಎತ್ಕೊಳ್ಳೋ ಬೇಲಿ ಕೂತಿದ್ದ ಎಪ್ಪಾ ನೆತ್ತಿಗೆರದ ಹೋಗಿ ಒಂದ್ಸರಿ ನೀರ್ ತತ್ತಿನ ಕಾಶಿ ನೀ ಊಟ ಮಾಡು ಒಂದೇ ಎದ್ದು ಬಂದ್ ಆನೆಗೆ ತೊಡತಾಳೆ ತಾಯಿ ಆನೆ ಇಟ್ ಆನೆ ಇಟ್ಲು ಇಟ್ಟಂತ ಟೈಮ್ನಾಗ ಬನಿಮಿದಲ್ಲಿ ಬಂದಳು ತಾಯಿ ಬರೋಬರ ಬನಿಮಿ ದಂಡಿಗೆ ಬಂದು ಕಿಸಿ ನಿತ್ ವಿಚಾರ ಮಾಡ್ಳು ನೆದ್ರ ಎಲ್ಲಿ ಹೋಯ್ತು ಎತ್ಕೊಳ್ ಕಟ್ಟಿ ನೆದ್ರ ಹೋಯ್ತು ಎಪ್ಪಾ ನೆಗ್ಲಿ ಉಡಿ ಅಂತ ಎತ್ಕೊಳ್ಳೋದಪ್ಪ ಇಂತ ಬಿಸ್ಲಾಗ ಒಣ ಬೈಲಿ ಎತ್ಕೊಳ್ ಕಟ್ಟಿಲ್ಲ ಒಂದು ಸುಡು ಕಣಿಕೀರ್ ಹಾಕಬೇಕಿಲ್ಲ ಹೋಲನ ಕಾಶಿ ಅಂದ್ಳು ಏ ಯವ ಯಾಕ ಆಮೇಲೆ ಹಾಕ್ತೀನಿ ನೀರ್ ತಗೊಂಡ್ ಬಾ ಅಂದ ನೀ ಒಂದೇ ಊಟ ಮಾಡುವಂತ ಆಗ್ ಬಿಟ್ಟು ಬರಬೇಡಪ್ಪ ಹಣ ನೋಡತ್ತೆ ಒಂದ್ ಸುಡು ಇರುಳು ಎರಡು ಸುಡು ಇರುಳು ಮೂರ್ನೇ ಸುಡು ಇಲ್ಬೇಕ ಹನೂರದಾಗ ಮಗನೂರು ರೊಂಡ ಮಗನ ದಾಂಡ ಕೈಯಾಗ ಬತ್ತು ಕಾಶಿ கண்ணன் நீர் தாய் தகது எதிக்க மோசில மலியாக காசி காசி தமக்கு அண்டை ஆத்தி ஓடி தமக்கு அண்டை ஆயித்து காசி தமக்கு ஓத்தமீவ நானே ஒட்னே காசி அந்த நீச்சது எந்த கட்டிக்கோ நான் தாய் கண்ணன் நீர் தள தளக்கித்து அழுவ ಈ ಹೋಗಿ ನಮ್ಮ ಪೊಲೀಟೀಷಿಯನ್ ಪ್ರೇ ಕೊಟ್ಟ್ರಿ ಯಾರ ಪೊಲೀಸರು ಈಕಿನ ಬಿಡಬಾರ್ದು ಅದೇ ಕೊಡ್ಲಿ ಬಂದು ತಾಯಿ ಉಂಡ ಕಡದ ತಾಯಿ ತಾಯಿ ಚೆಲ್ಲೆ ಪಿಲ್ಲೆ ಒದ್ದಾಡಕತ್ತಿತ್ತು ತಾಯಿ ದಂಡ ಇನ್ನು ಯಾರೇ ನೋಡಿ ಗಿಡ ತುಳ್ಕೊಂಡು ಕಿಸಿಂದ ಬಂಗಾರದ ಹಾಂಡೆ ತಂದು ಮನಿಗ್ ಓಡಿ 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 ಮನಿಗೆ ಬರ್ತಿದ್ದ ಬರುವಂತ ಟೈಮ್ ಅದಾಗ ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕಳ್ರು ಕೂತಿದ್ರು ನೋಡ್ರಿ ಚಾರ ಮಾಡ್ರಿ ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕೋಳ್ರ ಕೂತಿದ್ರು ಈ ಮಗ ಏನ ತೊಂದ್ ಹೊಟ್ಟೆ ಬರ್ಚಕ್ಕೆ ನೀರಸ ನೀರು ಕುಡಿಯ ತಡಿಯ ತೆಳಕಿಂದ ನಾಲ್ಕು ಮಂದಿ ಕೂಡಿ ಹಂಚಾಕ ಮಗನ ಹಿಡಿದ್ರು ಏನ ತೊಂದ್ ಹೊಂಟಿ ಅಂದ ಟೈಮ್ ಏನು ಇಲ್ಲ ನಮ್ಮ ಮನೆಗೆ ಹೋಗ್ಬೇಕು ಬಿಡ್ರಿ ಬಿಡೋ ಅಂತ ಟೈಮ್ ದಾಗ ನಮ್ಮ ಬರ್ಚಕ್ಕೆ ನೋಡ್ತಾರ ಮುತ್ತ ಮಾಣಿಕ್ಯ ರತ್ನ ಬೆಳ್ಳಿ ಬಂಗಾರ ತುಂಬಿದು ಯಾರ ಮನಿ ಕಳು ಮಗ ಹೊಂಟ ಮಗನಿ ಬೇಡ ಬೇಡತ್ತ ನಾಲ್ಕು ಮಂದಿ ಕೂಡಿ ಆ ಮಗನ ಅಲ್ಲೇ ಕಡದ್ರು ಅಲ್ಲೇ ಅವರ ಇವರು ನಾಲ್ಕು ಮನೆ ಕೂಡಿ ಬಂಗಾರ ನನಗೆ ಹೆಚ್ಚ ನಿನಗೆ ಹೆಚ್ಚು ಕ್ಯಾನಲ್ ದಂಡಿ ಕೂತು ಜಗಳ ಮಾಡಕತ್ರು ನನಗೆ ನೀ ಹೊಡಿ ನಿನಗೆ ನಾ ಹೊಡಿಯತ್ತೇಳ್ ಅವು ನಾಲ್ಕು ಹೊಡೆದ್ಯಾ ಅವು ಸತ್ತು ಬಂಗಾರದ ಹಾಂಡ್ಯ ಒಳಗೆ ಬಿದ್ದರ್ಕೊಂಡು ಹೋಗ್ಬಿಡ್ತು ಪ್ಪ ಲಾಸ್ಟ್ ಅದೇಯಾ ಕಲ್ಲಿ ಮಾಡಿರತಾಳ ಮಲ್ಲಿ ಮಾಡಿ ಶ್ರೀಮಂತರಾಗಿರತ್ತೆ ನಾವ್ ಚೀಟಿ ಚಿಪ್ಪಟ್ಟಿ ಮಾಡಾಕಿ ಮೇಲೆ ಆಯ್ತು ಸಂಜೆ ಆಗುತ್ತ ಮೂಲಾಗಾಯ್ತು ಮನ ಮುಂದಾಯ್ತು ನಾವ್ ಹೋಗದೇವಂದ್ರ ಶ್ರೀಮಂತರಾಗಿ ಅಟ್ಟೆ ಉಳಿತರ ನಾವು ಬಡವರಾಗಿ ಇಟ್ಟೆ ಉಳಿತವ ಬಂದ್ಗಳೇ ನಿಮ್ಮ ಕೈ ಮುಗಿದು ಹೇಳ್ತೀನಿ ಇದ್ರೊಳಗ ಯಾರು ಅಂತ ಕೆಲಸ ಮಾಡಬೇಡಪ್ಪ ನಿಮ್ ಕೈ ಮುಗಿದ ಆಯ್ತು ಹಾಳ ಮನೆಯ ಏನಾಗ್ಯದ್ರಿ ರೀ ಚಂದ್ರಶೇಖರ್ಣ್ಣ ಭೀಮರಣ್ಣ ಚಂದ್ರಶೇಖರ ಭೀಮ್ರಾಯ್ ಚಂದ್ರಶೇಖರ್ ಮುತ್ತೆ ಆಯ್ತು ಹಾಡು ತಾಳೆ ರೀ ತಾಳೆ ಅವ್ರಿಗೆ ಹಾ ಯಾವ ಚಾಳಿನ ಕಲಾವಿದ್ರು ಅಲ್ಲ ಇಲ್ಲ ನಮ್ದಕ್ಕ ಬಂದ ಬೆಲ್ಲ ಕೊಟ್ಟಿತ್ತು ಕಲ್ಲ ತರ್ರಿ ಹೊಡಕೀನಿ ಅಂತದ್ ನಡೀತು ತಾಗಿರ್ತಾ ಅದಕ್ಕ ಇರ್ಲಿ ಇಲ್ಲಿ ಈ ಕಡೆ ಯಾರೋ ಸೋಬನ ಪದ ಕೇಳಿರತ್ತ ಅವ್ನ ಬಸ್ಸುನೆ ಹಾಡ್ತಿದ್ದ ಪಾಪ ಇಡುತ್ತಾನ ಹೈರಾಣಾಗ ಅವ್ನ ಬದ್ಲಿನ ಹಾಡ್ತ ಇಲ್ಲ ಇಲ್ಲ ಯಾಕಂದ್ರ ಒಂದ್ ಐದು ನಿಮಿಷ ಟೈಮ್ ಕೊಡ್ರಿ ನನಗ ನಮ್ಮೂರ್ ಪೌಣೇದನ್ರಿ ಹೋಗಿ ಹೆಣ್ ಕೊಡ್ತಾನ್ರಿ ಗಿಡ